ನೋಡಿ, ಒಳ್ಳೆ ರೇಟ್ ಐತೆ, ಚೆನ್ನಾಗೈತೆ ರೇಟ.
ಇಂದಿನ Yashwantpur ಮಾರುಕಟ್ಟೆಯಲ್ಲಿ ಜಿಂಜರ್ rate ನೋಡೋಣ.
ಶುಂಠಿ ತಗೊಳ್ಳೋರು ಯಾರಾದರೂ ಬನ್ನಿ, ನಾನು ಮಾರ್ಕೆಟಲ್ಲಿ ಕೊಡಿಸ್ತೀನಿ.
ಶುಂಠಿ ಬೆಲೆ ಏನೈತಿ? ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ, ಧನ್ಯವಾದಗಳು.
ರೇಟ್ ನೋಡಿ, ಒಳ್ಳೆ ಚೆನ್ನಾಗೈತೆ ರೇಟ.
ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ.
ಇಂದಿನ ಮಾರುಕಟ್ಟೆಯಲ್ಲಿ ಶುಂಠಿ ಬೆಲೆ ನೋಡಿ.
ತಮ್ಮೆಲ್ಲರಿಗೂ ಇಂದಿನ ಶುಂಠಿ ಮತ್ತು ಜಿಂಜರ್ ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ಮಾರುಕಟ್ಟೆ ಶಿವಮೊಗ್ಗ Yeshwantpur ದಲ್ಲಿ ಇಂದಿನ ಮಾರುಕಟ್ಟೆಯಲ್ಲಿ ಶೇರ್ ಆಗಿದ್ದು 1600 ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದ್ದಿದ್ದು ನೀವು ನೋಡ್ತಾ ಇರುವಂಥ ಶುಂಠಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ಟಾಪ್ ರೇಟ್ ನೋಡೋದಾದರೆ 3000 ರೂಪಾಯಿ ಇದೆ. 3000 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ Yeshwantpur ಮಾರುಕಟ್ಟೆಯಲ್ಲಿ. ಇಂದಿನ ಮಾರುಕಟ್ಟೆಯಲ್ಲಿ ಟೆಂಡರ್ ಮತ್ತು ಹರಾಜು ಆಗಿದ್ದ ರೇಟನ್ನು ಪಕ್ಕಾ ರೇಟ್ ಇಂದಿನ ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2000 ರೂಪಾಯಿಗೆ ಒಂದು ಕ್ವಿಂಟಲು.
ನೀವು ನೋಡ್ತಾ ಇರುವ ಶುಂಠಿ
ಒಳ್ಳೆ ಚೆನ್ನಾಗಿದ್ದಿದ್ದು, ದಪ್ಪ ಡ್ರೈ ಇದ್ದಿದ್ದು 3000 ಇದೆ. ಈ ಥರ ತುಂಡು ಇದ್ದಿದ್ದು 2000 ರೂಪಾಯಿ ಇದೆ. ಮತ್ತು ಇನ್ನೊಂದು ನೋಡೋದಾದರೆ 2600 ರೂಪಾಯಿಗೆ ಒಂದು ಕ್ವಿಂಟಲು ಶುಂಠಿ ಜಿಂಜರ್ rate ಇಂದಿನ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ಐತಿ ಅದನ್ನೇ ಓಡ್ತಾ ಇದೆ, ಕಮ್ಮಿ ಜಾಸ್ತಿ ಆಗ್ತಾಯಿಲ್ಲ. 2900 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಶುಂಠಿಗೆ 2900 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2700 ರೂಪಾಯಿಗೆ ಒಂದು ಕ್ವಿಂಟಲು. ಏನೂ ರೇಟ್ ಜಾಸ್ತಿ ಆಗ್ತಾಯಿಲ್ಲ, 50-100 ರೂಪಾಯಿ ಹೆಚ್ಚು ಕಮ್ಮಿ ಇಷ್ಟೇ ಆಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ತಮ್ಮೆಲ್ಲರಿಗೂ 2300 ರೂಪಾಯಿಗೆ ಒಂದು ಕ್ವಿಂಟಲು ಶುಂಠಿ ಬೆಲೆ. ಒಳ್ಳೆ ರೇಟ್ ಆಗಬೇಕಾಗಿತ್ತು, ಆಗಲಿಲ್ಲ. ನೋಡೋಣ, ಕಾಯೋಣ. ಮತ್ತು ಇನ್ನೊಂದು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ಶಿವಮೊಗ್ಗದಲ್ಲಿ ಹಿಮಾಚಲ ರೇಟ್ ನೋಡೋದಾದರೆ 60 ಕೆ ಜಿಗೆ 1900 ರೂಪಾಯಿಯಿಂದ 1800 ರೂಪಾಯಿ ತನಕ ಇದೆ. 800 ರೂಪಾಯಿಯಿಂದ 1900 ರೂಪಾಯಿ ತನಕ ಇದೆ.
ನೀವು ನೋಡ್ತಾ ಇರುವ ಶುಂಠಿ.
ಒಂದು ಕ್ವಿಂಟಲ್ಗೆ ನೋಡೋದಾದರೆ 3000 ರೂಪಾಯಿಯಿಂದ 3100, 3150, 3200 ರೂಪಾಯಿ ಇದೆ ಲಾಸ್ಟು ಟಾಪ್ ರೇಟು. ಮತ್ತು ಇನ್ನೊಂದು ರೆಗೋಡಿ gingerrate ನೋಡೋದಾದರೆ ಶುಂಠಿ ಬೆಲೆ 60 ಕೆ ಜಿಗೆ ನೋಡೋದಾದರೆ 1650 ರೂಪಾಯಿಂದ 1700 ರೂಪಾಯಿ, 750 ಅಷ್ಟೇ, 50-100 ಹೆಚ್ಚು ಕಮ್ಮಿ ಇದೆ. ಮತ್ತು ಒಂದು ಕ್ವಿಂಟಲ್ಗೆ ನೋಡೋದಾದರೆ 2750 ರೂಪಾಯಿಯಿಂದ 2800 ರೂಪಾಯಿ, 850 ಟಾಪ್ ರೇಟ್ ನೋಡೋದಾದರೆ ಶಿವಮೊಗ್ಗದಲ್ಲಿ ಹಿಮಾಚಲ ಮತ್ತು ರೆಗೋಡಿ ಜಿಂಜರಿ ರೇಟನ್ನು ಇಂದಿನ ಮಾರ್ಕೆಟಲ್ಲಿ ಟೆಂಡರ್ ಆಗಿದೆ.
ನೀವು ನೋಡ್ತಾ ಇರುವ ಶುಂಠಿ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.